ನೋಡಿ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ ಒಂದು ಸಖತ್ ಸ್ಟ್ರಾಂಗ್ ರೀಸನ್ ಇದೆ. ನಿಜ ಹೇಳ್ಬೇಕಂದ್ರೆ ಈ ವಿಷಯನ ವಿಡಿಯೋ ಮಾಡಿ ಹಾಕೋದಕ್ಕೆ ನಮ್ಮ ಮನೆಯಲ್ಲಿ ಫುಲ್ ಕಿರಿಕಿರಿ ಮಾಡ್ತಿದ್ದಾರೆ. ಯಾಕಮ್ಮ ಈ ತರ ಸೀಕ್ರೆಟ್ಸ್ ಎಲ್ಲಾ ಪಬ್ಲಿಕ್ ಆಗಿ ಎಲ್ಲರಿಗೂ ಹೇಳ್ತೀಯಾ, ರಹಸ್ಯ ರಹಸ್ಯವಾಗಿದ್ರೇನೆ ಚೆಂದ ಅಂತ ಸಖತ್ ಕ್ಲಾಸ್ ತಗೊಳ್ತಿದ್ದಾರೆ. ಆದ್ರೆ ನಾನು ಯಾಕೆ ಇವತ್ತು ರಿಸ್ಕ್ ತಗೊಂಡು ಈ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ, ಬಿಸ್ನೆಸ್ ಅಂದ ತಕ್ಷಣ ಇವತ್ತಿಗೂ 99% ಜನ ಪಕ್ಕಾ ರಾಂಗ್ ಮೆಥಡ್ ಫಾಲೋ ಮಾಡ್ತಿದ್ದಾರೆ. ನೀವು ಮಾಡ್ತಿರೋ ಆ ಒಂದು ಚಿಕ್ಕ ಮಿಸ್ಟೇಕ್ ಇಂದಾನೇ ನಿಮ್ಮ ವ್ಯಾಪಾರ ಇವತ್ತು ಇಷ್ಟು ಲಾಸ್ ಆಗ್ತಿರೋದು. ಮನೆಯಲ್ಲಿ ಎಷ್ಟೇ ಬೈದ್ರೂ ಪರವಾಗಿಲ್ಲ, ನಿಮ್ಮ ಬಿಸ್ನೆಸ್ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿ ಕೈ ತುಂಬಾ ದುಡ್ಡು ಬರಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ನಾನು ಇವತ್ತು ಈ ಸತ್ಯಗಳನ್ನ ರಿವೀಲ್ ಮಾಡ್ತಿದ್ದೀನಿ. ಈ ವಿಡಿಯೋನ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಯಾಕಂದ್ರೆ ಈ ತರಹದ ರಿಯಾಲಿಟಿಗಳನ್ನ ಪಬ್ಲಿಕ್ ಆಗಿ ಜಾಸ್ತಿ ದಿನ ಬಿಡೋಕೆ ನಮ್ಮ ಮನೇಲಿ ಬಿಡಲ್ಲ. ಭಾಗ 2, ರಾಜೇಶ್ ಕಥೆ ಮತ್ತು ಸಮಸ್ಯೆಯ ಮೂಲ. ನಾನು ಯಾಕೆ ಇಷ್ಟೊಂದು ಗ್ಯಾರಂಟಿಯಾಗಿ ಹೇಳ್ತಿದ್ದೀನಿ ಅಂದ್ರೆ, ಇದು ನಾನು ಕಣ್ಣಾರೆ ಕಂಡಿರೋ ಮ್ಯಾಟರ್. ನಮ್ಮ ಅಜ್ಜಿಗೆ ಹಳ್ಳಿ ಸೈಡ್ ಇರೋದ್ರಿಂದ ಈ ತರಹದ ವಿಷಯಗಳ ಬಗ್ಗೆ ಅಪಾರವಾದ ಅನುಭವ ಇದೆ. ಅವರು ಹಳ್ಳಿಯಲ್ಲಿ ಇದ್ದಾಗ ರಾಜೇಶ್ ಅನ್ನೋ ಒಬ್ಬ ಹುಡುಗನ ಸ್ಟೋರಿ ಹೇಳಿದ್ರು. ಸಖತ್ ಆಕ್ಟಿವ್ ಆಗಿದ್ದ ಹುಡುಗ ಅವನು ಒಂದು ಅಂಗಡಿ ಇಟ್ಕೊಂಡಿದ್ದ. ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗೇ ಇತ್ತು, ಆದ್ರೆ ಕಳೆದ 6 ತಿಂಗಳಿಂದ ಅವನ ಕಥೆಯೇ ಉಲ್ಟಾ ಆಗೋಗಿತ್ತು. ಎಷ್ಟೇ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೆ ಅಂಗಡಿಯಲ್ಲೇ ಕೂತಿದ್ರೂ ವ್ಯಾಪಾರ ಮಾತ್ರ ತುಂಬಾ ಕಡಿಮೆ ಆಗ್ತಿತ್ತು. ದಿನ ಕಳೀತಿದ್ದ ಹಾಗೆ ಸಾಲ ಜಾಸ್ತಿ ಆಯ್ತು ಹೊರತು ಕೈಯಲ್ಲಿ ₹1 ಉಳಿತಾಯ ಆಗ್ತಿರಲಿಲ್ಲ. ಅಂಗಡಿ ಒಳಗೆ ಹೋದ್ರೆ ಸಾಕು, ಒಂಥರ ಮಂಕು ಬಡಿದಂಗೆ ಆಗ್ತಿತ್ತು. ಕಸ್ಟಮರ್ ಬಂದ್ರೂ ಏನೂ ತಗೊಳ್ಳದೆ ವಾಪಸ್ ಹೋಗ್ತಿದ್ರು. ರಾಜೇಶ್ಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ರಾಜೇಶ್ ಬೇರೆ ದಾರಿ ಇಲ್ದೆ ಫುಲ್ ಬೇಜಾರಲ್ಲಿದ್ದಾಗ ನಮ್ಮ ಅಜ್ಜಿ ಅವನಿಗೆ ಕೇವಲ ಮಂತ್ರ ಮಾತ್ರ ಹೇಳಿಕೊಡಲಿಲ್ಲ, ಅದಕ್ಕೂ ಮುಂಚೆ ಅಂಗಡಿಯಲ್ಲಿ ಮಾಡಬೇಕಾದ ಕೆಲವು ಭೌತಿಕ ಕೆಲಸಗಳನ್ನ, ಫಿಸಿಕಲ್ ಟಾಸ್ಕ್ಸ್ ಹೇಳಿಕೊಟ್ರು. ನೀವು ಇದನ್ನ ತುಂಬಾ ಗಮನವಿಟ್ಟು ಕೇಳಿಸಿಕೊಳ್ಳಿ. 1, ಕಲ್ಲು ಉಪ್ಪಿನ ರಹಸ್ಯ, ಸೀ ಸಾಲ್ಟ್. ಮೊದಲು ನೀವು ಮಾಡಬೇಕಾದ್ದು ಅಂಗಡಿ ಒರೆಸುವ ನೀರಿಗೆ ಒಂದು ಮುಷ್ಟಿ ಕಲ್ಲು ಉಪ್ಪು ಹಾಕೋದು. ಇದ್ರಲ್ಲಿ ಮೌಢ್ಯ ಏನಿಲ್ಲ ಫ್ರೆಂಡ್ಸ್. ವೈಜ್ಞಾನಿಕವಾಗಿ ಉಪ್ಪಿಗೆ ಸುತ್ತಮುತ್ತಲಿನ ಗಾಳಿಯಲ್ಲಿರೋ ನೆಗೆಟಿವ್ ಅಯಾನ್ಸ್ಗಳನ್ನ ಹೀರಿಕೊಳ್ಳೋ ಪವರ್ ಇದೆ. ನಿಮ್ಮ ಅಂಗಡಿಯಲ್ಲಿ ಹಳೆ ಸಾಮಾನಿನಿಂದ ಅಥವಾ ಬೇರೆ ಜನರ ನೆಗೆಟಿವ್ ಎನರ್ಜಿಯಿಂದ ಬಂದಿರೋ ಆ ಮಂಕನ್ನು ಈ ಉಪ್ಪಿನ ನೀರು ಕ್ಲಿಯರ್ ಮಾಡುತ್ತೆ. 2, ಕನ್ನಡಿಯ ಟ್ರಿಕ್, ಮಿರರ್ ವಸ್ತು. ರಾಜೇಶ್ಗೆ ಅಜ್ಜಿ ಹೇಳಿದ್ದು ಅವನ ಕ್ಯಾಶ್ ಬಾಕ್ಸ್ ಎದುರಿಗೆ ಒಂದು ಸಣ್ಣ ಕನ್ನಡಿ ಇಡೋದಕ್ಕೆ. ಯಾಕೆ ಗೊತ್ತಾ? ಕನ್ನಡಿಗೆ ಪ್ರತಿಫಲಿಸುವ ಗುಣ ಇದೆ. ವಾಸ್ತು ಪ್ರಕಾರ ನಿಮ್ಮ ಸಂಪತ್ತು ಅಥವಾ ಹಣ ಕನ್ನಡಿಯಲ್ಲಿ ಕಂಡರೆ ಅದು ವೃದ್ಧಿಯಾಗುತ್ತದೆ ಅನ್ನೋ ಸಂಕೇತ. ಕಸ್ಟಮರ್ ಒಳಗೆ ಬಂದಾಗ ಅವರ ಪಾಸಿಟಿವ್ ಮುಖ ಕೂಡ ಕನ್ನಡಿಯಲ್ಲಿ ಕಂಡರೆ ಅಲ್ಲಿ ನಂಬಿಕೆ ಜಾಸ್ತಿ ಆಗುತ್ತೆ. 3, ಲಕ್ಷ್ಮಿ ಹೆಜ್ಜೆ ಮತ್ತು ಸ್ವಚ್ಛತೆ. ಅಂಗಡಿಯ ಹೊಸ್ತಿಲು ಯಾವಾಗಲೂ ಕ್ಲೀನ್ ಆಗಿರಬೇಕು. ನಮ್ಮ ಅಜ್ಜಿ ಹೇಳೋರು, ಲಕ್ಷ್ಮಿ ಯಾವತ್ತೂ ಕೊಳಕು ಜಾಗದಲ್ಲಿ ಇರಲ್ಲ ಅಂತ.
ದಿನ ಬೆಳಗ್ಗೆ ಹೊಸ್ತಿಲಿಗೆ ಅರಿಶಿನ ನೀರು ಹಾಕಿ ಲಕ್ಷ್ಮಿ ಹೆಜ್ಜೆಯ ಗುರುತನ್ನ ಹಾಕಿ. ಇದು ಬರೀ ಡಿಸೈನ್ ಅಲ್ಲ, ಇದು ಹೊರಗಿನಿಂದ ಬರೋ ಕೆಟ್ಟ ದೃಷ್ಟಿಯನ್ನ ಅಲ್ಲೇ ತಡೆಯುವ ಒಂದು ಫಿಲ್ಟರ್ ತರ ಕೆಲಸ ಮಾಡುತ್ತೆ. ಈ ಎಲ್ಲಾ ಭೌತಿಕ ಕೆಲಸಗಳನ್ನ ಮಾಡಿದ ಮೇಲೆ ಈಗ ನಾನು ಹೇಳೋ ಈ ಸೀಕ್ರೆಟ್ ಮಂತ್ರವನ್ನ ಶುರು ಮಾಡಿ. ಇದು ಪವರ್ಫುಲ್ ವೈಬ್ರೇಷನ್ ಕ್ರಿಯೇಟ್ ಮಾಡುತ್ತೆ. ಒಂದು ತಾಮ್ರದ ಲೋಟದಲ್ಲಿ ನೀರು ತಗೊಂಡು ಅದಕ್ಕೆ ಒಂದು ಚಿಟಿಕೆ ಪಚ್ಚ ಕರ್ಪೂರ ಹಾಕಿ. ಪಚ್ಚ ಕರ್ಪೂರದ ವಾಸನೆಗೆ ಮೆದುಳಿನ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಆಮೇಲೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಈ ಮಂತ್ರವನ್ನ 21 ಬಾರಿ ಹೇಳ್ಬೇಕು. ಓಂ ಶ್ರೀಂ ಹ್ರೀಂ ಕ್ಲೀಂ ಕಮಲವಾಸಿನಿ ಸ್ವಾಹ. ಈ ಮಂತ್ರ ಹೇಳ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಒಂದು ನಂಬಿಕೆ ಇರಲಿ, ನಿಮ್ಮ ಅಂಗಡಿಯ ಲಾಸ್ ಎಲ್ಲ ಕಮ್ಮಿಯಾಗಿ ಒಳ್ಳೆ ಕಸ್ಟಮರ್ಸ್ ಬರ್ತಿದ್ದಾರೆ ಅಂತ. ಆ ನೀರನ್ನು ಅಂಗಡಿಯ ನಾಲ್ಕು ಮೂಲೆಗೆ ಪ್ರೋಕ್ಷಣೆ ಮಾಡಿ. ರಾಜೇಶ್ ಇದನ್ನೇ ಮಾಡಿದ್ದು. ಕೇವಲ 11 ದಿನದಲ್ಲಿ ಅವನ ಬಿಸಿನೆಸ್ ಯಾವ ಲೆವೆಲ್ಗೆ ಹೋಗಿದೆ ಅಂದ್ರೆ, ಇವತ್ತು ಅವನು ಮೈಸೂರು ಸೈಡ್ ಇನ್ನೊಂದು ಬ್ರಾಂಚ್ ಓಪನ್ ಮಾಡೋ ಪ್ಲಾನ್ ಮಾಡ್ತಿದ್ದಾನೆ. ನೋಡಿ ಫ್ರೆಂಡ್ಸ್, ಬರೀ ರಾಜೇಶ್ ಮಾತ್ರ ಅಲ್ಲ, ನನ್ನ ಫ್ರೆಂಡ್ ಒಬ್ಬಳಿದ್ದಾರೆ, ಅವಳ ಹೆಸರು ಸೀಮಾ ಅಂತ. ಅವಳು ಪಕ್ಕದಲ್ಲೇ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ರು. ಆದ್ರೆ ಅಲ್ಲಿ ಕಸ್ಟಮರ್ಸ್ ಬರೋದೇ ನಿಂತು ಹೋಗಿತ್ತು. ಎಷ್ಟು ಸಾಲ ಆಗಿತ್ತು ಅಂದ್ರೆ ಪಾರ್ಲರ್ ಬಾಡಿಗೆ ಕಟ್ಟೋಕು ಅವಳ ಹತ್ರ ದುಡ್ಡಿರ್ಲಿಲ್ಲ. ಅವಳು ಫುಲ್ ಡಿಪ್ರೆಷನ್ಗೆ ಹೋಗಿದ್ರು. ಅವಳು ಮಾಡ್ತಿದ್ದ ದೊಡ್ಡ ತಪ್ಪು ಏನಂದ್ರೆ, ಯಾರೋ ಏನೋ ಹೇಳಿದ್ರು ಅಂತ ಏನೇನೋ ತಾಯಿತ, ನಿಂಬೆಹಣ್ಣು ಅಂತ ಸುತ್ತಾಡ್ತಿದ್ರು. ಆಗ ನಮ್ಮ ಅಜ್ಜಿ ಅವಳಿಗೆ ಒಂದು ಮಾತು ಹೇಳಿದ್ರು, ಯಾವ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಬ್ಲಾಕ್ ಆಗಿರುತ್ತೋ ಅಲ್ಲಿ ಲಕ್ಷ್ಮಿ ಬರಲ್ಲ, ಅಲ್ಲಿ ಬರೀ ಸಾಲ ಅಷ್ಟೇ ಉಳಿಯುತ್ತೆ ಅಂತ. ಅಜ್ಜಿ ಅವಳಿಗೆ ಒಂದು ಸಖತ್ ಐಡಿಯಾ ಕೊಟ್ಟಿದ್ರು, ಅದೇ ಹಳದಿ ಸಾಸಿವೆಯ ರಹಸ್ಯ. ಇದು ಕೇಳೋಕೆ ಸಿಂಪಲ್ ಅನಿಸಬಹುದು, ಆದ್ರೆ ಇದರ ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್. ಅಜ್ಜಿ ಹೇಳಿದ ಹಾಗೆ ಸೀಮಾ ಒಂದು ಕೆಲಸ ಮಾಡಿದ್ಲು. ಪ್ರತಿ ಶನಿವಾರ ಸಂಜೆ ಅಂಗಡಿ ಮುಚ್ಚೋಕು ಮುಂಚೆ ಒಂದು ಹಿಡಿ ಹಳದಿ ಸಾಸಿವೆ ತಗೊಂಡು ಅದನ್ನ ಅಂಗಡಿಯ ಮೂಲೆ ಮೂಲೆಗೆ ಚಿಮುಕಿಸಿದ್ಲು. ಹಳದಿ ಸಾಸಿವೆಗೆ ಕೆಟ್ಟ ದೃಷ್ಟಿ ಮತ್ತು ಬಿಸಿನೆಸ್ಗೆ ಆಗಿರೋ ಬಂಧನ, ಅಂದ್ರೆ ವ್ಯಾಪಾರ ಕಟ್ಟು ಇರುತ್ತಲ್ಲ, ಅದನ್ನ ಕತ್ತರಿಸೋ ಪವರ್ ಇದೆ ಅಂತ ಅಜ್ಜಿ ಹೇಳ್ತಿದ್ರು. ಮಾರನೇ ದಿನ ಅಂದ್ರೆ ಭಾನುವಾರ ಬೆಳಗ್ಗೆ ಅದನ್ನ ಯಾರಿಗೂ ತುಳಿಯೋಕೆ ಬಿಡದೆ ಗುಡಿಸಿ ಆಚೆ ಹಾಕಿದ್ಲು. ಇದನ್ನ ಮಾಡಿದ 2 ವಾರದಲ್ಲಿ ಸೀಮಾ ಪಾರ್ಲರ್ಗೆ ಹೊಸ ಕಸ್ಟಮರ್ಸ್ ಬರೋಕೆ ಶುರು ಮಾಡಿದ್ರು. ಹಳೆ ಸಾಲಗಾರರು ಅವರೇ ಬಂದು ಸೆಟಲ್ ಮಾಡಿದ್ರು. ನೋಡಿ, ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅಂತ. ಇಲ್ಲಿ ಮಂತ್ರದ ಜೊತೆಗೆ ಈ ಹಳದಿ ಸಾಸಿವೆ ಅನ್ನೋದು ಒಂದು ಮ್ಯಾಗ್ನೆಟ್ ತರ ಕೆಲಸ ಮಾಡುತ್ತೆ. ನಿಮ್ಮ ಅಂಗಡಿಯಲ್ಲಿ ಅಥವಾ ಆಫೀಸ್ನಲ್ಲಿ ಎನರ್ಜಿ ಫ್ಲೋ ಸರಿ ಇಲ್ಲ ಅಂದಾಗ ಇಂಥ ಸಣ್ಣ ಸಣ್ಣ ಕೆಲಸಗಳು ದೊಡ್ಡ ಮಟ್ಟದ ಬದಲಾವಣೆ ತರುತ್ತೆ. ಇನ್ನೊಂದು ಸೀಕ್ರೆಟ್ ಮ್ಯಾಟರ್ ಏನಂದ್ರೆ ಬಾಸ್, ಬಿಸ್ನೆಸ್ನಲ್ಲಿ welcome energy ಇರಬೇಕು. ಸೀಮಾ ಹತ್ರ ಅಜ್ಜಿ ಒಂದು ಕೆಲಸ ಮಾಡಿಸಿದ್ರು. ಅವಳ ಪಾರ್ಲರ್ ಎಂಟ್ರೆನ್ಸ್ನಲ್ಲಿ ಯಾವಾಗಲೂ ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ತಾಜಾ ಹೂವುಗಳನ್ನ ಇಡೋಕೆ ಹೇಳಿದ್ರು. ಇದು ಬರೀ ಡೆಕೋರೇಷನ್ ಅಲ್ಲ. ಕಸ್ಟಮರ್ ಬಿಸಿಲಲ್ಲಿ ಅಥವಾ ಟೆನ್ಷನ್ನಲ್ಲಿ ಬಂದಾಗ ಆ ಹೂವು ಮತ್ತು ನೀರನ್ನ ನೋಡಿದ್ರೆ ಅವರ ಬ್ರೈನ್ನಲ್ಲಿ ಡೋಪಮೈನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅವರಿಗೆ ನಿಮ್ಮ ಅಂಗಡಿ ಒಳಗೆ ಬಂದ್ರೆ ಒಂಥರ ಪಾಸಿಟಿವ್ ಫೀಲ್ ಸಿಗುತ್ತೆ. ಆಗ ಅವರು ಏನಾದ್ರೂ ತಗೊಂಡೇ ಹೋಗ್ತಾರೆ.
ಬಿಸಿನೆಸ್ ಅಂದ್ರೆ ಬರೀ ಕೊಡೋದು ತಗೊಳ್ಳೋದು ಅಲ್ಲ, ಅದು ಎಮೋಷನಲ್ ಕನೆಕ್ಷನ್. ಮನೆಯ ನೆಗೆಟಿವಿಟಿ ಮತ್ತು ವ್ಯಾಪಾರದ ನಷ್ಟ. ನೋಡಿ ಫ್ರೆಂಡ್ಸ್, ಬರೀ ಅಂಗಡಿ ಅಷ್ಟೇ ಅಲ್ಲ, ನಮ್ಮ ಮನೇಲಿ ಇರೋ ಎನರ್ಜಿ ಕೂಡ ನಮ್ಮ ಬಿಸಿನೆಸ್ ಮೇಲೆ ಸಿಕ್ಕಾಪಟ್ಟೆ ಎಫೆಕ್ಟ್ ಮಾಡುತ್ತೆ. ಇದಕ್ಕೆ ನನಗೊಂದು ಉದಾಹರಣೆ ನೆನಪಾಗ್ತಿದೆ. ನಮ್ಮ ಏರಿಯಾದಲ್ಲೇ ರವಿ ಅಂತ ಒಬ್ಬರು ಇದ್ರು. ಅವರು ಎಲೆಕ್ಟ್ರಾನಿಕ್ ಶೋರೂಮ್ ಇಟ್ಕೊಂಡಿದ್ರು. ಅಂಗಡಿಯಲ್ಲಿ ಎಲ್ಲಾ ಸರಿ ಇತ್ತು, ಆದ್ರೆ ಮನೇಲಿ ಪ್ರತಿದಿನ ಏನಾದ್ರೂ ಒಂದು ಕಿರಿಕಿರಿ ನಡೀತಾನೆ ಇರ್ತಿತ್ತು. ರವಿ ಅವರು ಬೆಳಿಗ್ಗೆ ಮನೇಲಿ ಗಲಾಟೆ ಮಾಡ್ಕೊಂಡು ಅಂಗಡಿಗೆ ಹೋಗ್ತಿದ್ರು. ಅಲ್ಲಿ ಅವರು ಯಾರ ಜೊತೆನೂ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಇದರಿಂದ ಬರೋ ಕಸ್ಟಮರ್ಸ್ ಕೂಡ ಅವರ ಮುಖ ನೋಡಿ ವಾಪಸ್ ಹೋಗೋಕೆ ಶುರು ಮಾಡಿದ್ರು. ರವಿಗೆ ಇದು ಅರ್ಥನೇ ಆಗ್ತಿರ್ಲಿಲ್ಲ. ಆಗ ನಮ್ಮ ಅಜ್ಜಿ ಅವರಿಗೆ ಒಂದು ಸಣ್ಣ ಮ್ಯಾಟರ್ ಹೇಳಿಕೊಟ್ರು. ಅದೇ ಕಪ್ಪು ದಾರದ ರಹಸ್ಯ. ಅಜ್ಜಿ ಹೇಳಿದ್ರು, "ರವಿ, ನಿನ್ನ ಮನೆಯ ನೆಗೆಟಿವಿಟಿ ನಿನ್ನ ಜೊತೆನೆ ಅಂಗಡಿಗೆ ಬರ್ತಿದೆ, ಅದನ್ನ ಅಲ್ಲೇ ಕಟ್ ಮಾಡು" ಅಂತ. ಅಜ್ಜಿ ಅವರಿಗೆ ಒಂದು ಕೆಲಸ ಮಾಡೋಕೆ ಹೇಳಿದ್ರು. ಒಂದು ಕಪ್ಪು ದಾರಕ್ಕೆ ಏಳು ಗಾಳಿಪಟದ ಗಂಟು ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಹಚ್ಚಿ ಅಂಗಡಿಯ ಹೊಸ್ತಿಲ ಮೇಲೆ ಯಾರಿಗೂ ಕಾಣದ ಹಾಗೆ ಕಟ್ಟೋಕೆ ಹೇಳಿದ್ರು. ಇದು ಮನೆಯಿಂದ ಬರೋ ನೆಗೆಟಿವ್ ವೈಬ್ಸ್ ಅಂಗಡಿಯೊಳಗೆ ಎಂಟರ್ ಆಗದ ಹಾಗೆ ಒಂದು ಶೀಲ್ಡ್ ತರ ಕೆಲಸ ಮಾಡಿತು. ಇದನ್ನ ಮಾಡಿದ ಮೇಲೆ ರವಿ ಅವರ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಯ್ತು. ಮನೆಯ ಕಿರಿಕಿರಿ ಅಂಗಡಿ ಮೇಲೆ ಬೀಳೋದು ನಿಂತು ಹೋಯ್ತು. ಇವತ್ತು ಅವರು ಫುಲ್ ಪೀಸ್ಫುಲ್ ಆಗಿ ಬಿಸಿನೆಸ್ ಮಾಡ್ತಿದ್ದಾರೆ. ಇನ್ನೊಂದು ಇಂಟರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ ಕೇಳಿ. ನಮ್ಮ ಅಜ್ಜಿ ಹಳ್ಳಿಯಲ್ಲಿ ಶಂಕರ್ ಅಂತ ಒಬ್ಬರು ದೊಡ್ಡ ಹೋಟೆಲ್ ಇಟ್ಕೊಂಡಿದ್ರು. ಅವರಿಗೆ ಇದ್ದ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಕೆಲಸ ಮಾಡೋರು ಯಾರು ನಂಬಿಕಸ್ಥರು ಇರ್ತಿರ್ಲಿಲ್ಲ. ಒಬ್ಬರು ಹೋದ್ರೆ ಒಬ್ಬರು ಬರೋರು, ಬಂದವರು ದುಡ್ಡು ಕದಿಯೋದು ಅಥವಾ ವ್ಯಾಪಾರ ಹಾಳು ಮಾಡೋದು ಮಾಡ್ತಿದ್ರು. ಶಂಕರ್ ಅವರಿಗೆ ಯಾರನ್ನ ನಂಬಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಈ ಕಡೆ ಕಸ್ಟಮರ್ಸ್ಗೆ ಟೇಸ್ಟ್ ಇಷ್ಟ ಆದ್ರೂ ಸರ್ವಿಸ್ ಚೆನ್ನಾಗಿಲ್ಲ ಅಂತ ಬರೋದು ಕಮ್ಮಿ ಮಾಡಿದ್ರು. ಅವಾಗ ಅಜ್ಜಿ ಅವರಿಗೆ ಕೊಟ್ಟ ಐಡಿಯಾ ಅಂದ್ರೆ ಗೋಮತಿ ಚಕ್ರದ ಮ್ಯಾಜಿಕ್. ಅಜ್ಜಿ ಹೇಳಿದ್ರು, ಶಂಕರ್ ಅವರ ಕ್ಯಾಶ್ ಬಾಕ್ಸ್ ಅಡಿಯಲ್ಲಿ 11 ಗೋಮತಿ ಚಕ್ರಗಳನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಡೋದಕ್ಕೆ. ಗೋಮತಿ ಚಕ್ರಕ್ಕೆ ಜನ ಆಕರ್ಷಣೆ ಮತ್ತು ನಂಬಿಕೆ ಉಳಿಸಿಕೊಳ್ಳೋ ಪವರ್ ಇದೆ ಅಂತ ಅಜ್ಜಿ ಹೇಳ್ತಿದ್ರು. ಶಂಕರ್ ಇದನ್ನ ಮಾಡಿದ ಮೇಲೆ ಏನಾಯ್ತು ಅಂದ್ರೆ, ಅವರ ಹೋಟೆಲ್ನಲ್ಲಿ ಕೆಲಸ ಮಾಡೋರಲ್ಲಿ ಒಂದು ಒಗ್ಗಟ್ಟು ಬಂತು. ಯಾರು ಮೋಸ ಮಾಡ್ತಿದ್ರೋ ಅವರು ಅವರಾಗಿಯೇ ಕೆಲಸ ಬಿಟ್ಟು ಹೋದ್ರು, ಒಳ್ಳೆ ಕೆಲಸಗಾರರು ಸಿಕ್ಕಿದ್ರು. ಹೋಟೆಲ್ ತುಂಬಾ ಪಾಸಿಟಿವ್ ಆಗಿ ಕಾಣೋಕೆ ಶುರು ಆಯ್ತು. ಶಂಕರ್ ಈಗ ಹಳ್ಳಿ ಬಿಟ್ಟು ಸಿಟಿಯಲ್ಲೂ ಒಂದು ದೊಡ್ಡ ಹೋಟೆಲ್ ಚೈನ್ ಶುರು ಮಾಡೋ ಲೆವೆಲ್ಗೆ ಬೆಳೆದಿದ್ದಾರೆ. ನೋಡಿ ಬಾಸ್, ಈ ಗೋಮತಿ ಚಕ್ರ ಅನ್ನೋದು ಕೇವಲ ಕಲ್ಲು ಅಲ್ಲ, ಅದು ಸುದರ್ಶನ ಚಕ್ರದ ಸಂಕೇತ. ಇದು ನಿಮ್ಮ ಬಿಸಿನೆಸ್ನಲ್ಲಿ ಇರೋ ಶತ್ರುಗಳನ್ನ ಅಥವಾ ನಿಮ್ಮ ಏಳಿಗೆ ಸಹಿಸದವರ ದೃಷ್ಟಿಯನ್ನ ಕತ್ತರಿಸಿ ಹಾಕಿಬಿಡುತ್ತೆ. ಈ ಸಣ್ಣ ಸಣ್ಣ ಕೆಲಸಗಳು ಬಿಸಿನೆಸ್ನಲ್ಲಿ ಎಷ್ಟು ಡಿಫರೆನ್ಸ್ ಮಾಡುತ್ತೆ ಅನ್ನೋದು ನೀವು ಪಾಲಿಸಿದ ಮೇಲೆನೇ ನಿಮಗೆ ಗೊತ್ತಾಗೋದು. ಇಂಥ ಸತ್ಯಗಳನ್ನ ಧೈರ್ಯವಾಗಿ ಹೇಳೋದು ನನಗೂ ಸ್ವಲ್ಪ ರಿಸ್ಕ್ ಇರಬಹುದು. ಆದ್ರೆ ನಿಮ್ಮ ಬಿಸಿನೆಸ್ ಉದ್ಧಾರ ಆಗ್ಲಿ, ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. ಈ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸಬಹುದು, ಆದ್ರೆ ಪ್ರತಿಯೊಂದು ಪಾಯಿಂಟ್ ನಿಮ್ಮ ಲೈಫ್ ಬದಲಾಯಿಸೋ ಶಕ್ತಿ ಹೊಂದಿದೆ.
ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನನಗೊಂದು ಸಪೋರ್ಟ್ ಮಾಡೋಕೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾನು ಈ ವಿಷಯ ಹೊರಗೆ ಹಾಕಿದ್ದಕ್ಕೆ ಮನೇಲಿ ಆಲ್ರೆಡಿ ಫುಲ್ ಕಿರಿಕಿರಿ ನಡೀತಿದೆ. ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾನು ಇಂಥ ಇನ್ನೂ ಅನೇಕ ವಿಷಯಗಳನ್ನ ಧೈರ್ಯವಾಗಿ ನಿಮ್ಮ ಮುಂದೆ ತರೋಕೆ ಸಾಧ್ಯ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಿಮ್ಮ ಬಿಸಿನೆಸ್ ಚೆನ್ನಾಗಿ ನಡೀಲಿ, ಬಿಂದಾಸ್ ಆಗಿರಿ.